ಭಾರತ ಸರ್ಕಾರ ಪ್ರಸಾರ ಭಾರತಿ ಆಕಾಶವಾಣಿ FM 100.6 ವತಿಯಿಂದ ಮೈಸೂರು ಆಕಾಶವಾಣಿ 90ರ ಭಾವ ಜನಪದ ರಂಗದ ಉದ್ಘಾಟನಾ ಸಮಾರಂಭ ಮಂಡ್ಯ ನಗರದ ಕಲಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಆಕಾಶವಾಣಿ ವಿಶೇಷವಾಗಿ ಕಲಾವಿದರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಅತ್ಯುತ್ತಮವಾದಂತಹ ಕಾರ್ಯಕ್ರಮಗಳನ್ನು ನಮ್ಮ ಮಂಡ್ಯ ನಗರದಲ್ಲೂ ಆಯೋಜನೆ ಮಾಡಿದೆ. ಗ್ರಾಮೀಣ ಸೊಗಡನ್ನು ಬಿಂಬಿಸುವ ಅನೇಕ ಕಾರ್ಯಕ್ರಮಗಳನ್ನು ನೀಡ್ತಾ ಇದೆ. ವಿದ್ಯಾರ್ಹತೆಗಿಂತ ಅರ್ಹತೆಗೆ ಹೆಚ್ಚು ಪ್ರೋತ್ಸಾಹವನ್ನು ಆಕಾಶವಾಣಿ ನೀಡುತ್ತದೆ. ಸಮಯಕ್ಕೆ ಹೆಚ್ಚು ಮಹತ್ವ ನೀಡೋದು ಆಕಾಶವಾಣಿಯ ವಿಶೇಷ ಎಂದರು.
ಇವತ್ತು ನಾವೆಲ್ಲರೂ ಕೂಡ ಈಗ ತಾನೇ ನಾವು ಮಾತನಾಡ್ತಾ ಇದ್ವಿ. 1935ರಲ್ಲಿ ಮನಃಶಾಸ್ತ್ರದ ಪ್ರೊಫೆಸರ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೋಪಾಲ ಸ್ವಾಮಿಯವರು ಅವತ್ತು ಏನು ಈ ಆಕಾಶವಾಣಿಯನ್ನು ತಮ್ಮ ಸ್ವಂತ ಮನೆಯಿಂದ ಪ್ರಾರಂಭ ಮಾಡಿದರು. ಇವತ್ತು ಇಡೀ ಒಂದು ಸಮಾಜದಲ್ಲಿ ಅದರ ಒಂದು ಕೀರ್ತಿ ಹಬ್ಬಿರುವಂಥದ್ದನ್ನು ನಾವೆಲ್ಲ ಕಂಡಿದ್ದೇವೆ. ಪ್ರೀತಿಯ ಮಕ್ಕಳೆಲ್ಲರೂ ಕೂಡ ಇದ್ದೀರಾ. ಪ್ರಾಯಶಃ ನಾನು ಅಂದ್ಕೊಂಡಂಗೆ ಆಕಾಶವಾಣಿಯನ್ನ ಕೇಳದೇ ಇರುವಂಥ ವ್ಯಕ್ತಿಗಳಿಲ್ಲ, ಆಕಾಶವಾಣಿಯನ್ನ ಕಾರ್ಯಕ್ರಮಗಳನ್ನು ಒಪ್ಪಿಕೊಳ್ಳದೇ ಇರುವಂಥ ವ್ಯಕ್ತಿಗಳಿಲ್ಲ, ಪ್ರೀತಿಸುವಂಥ ಅನೇಕ ವ್ಯಕ್ತಿಗಳು ಈ ಸಮಾಜದಲ್ಲಿ ಇದ್ದಾರೆ. ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ತಾಂತ್ರಿಕ ಯುಗದಲ್ಲಿ, ತಂತ್ರಜ್ಞಾನದ ಯುಗದಲ್ಲಿ ಎಲ್ಲೋ ಒಂದು ಕಡೆ ಆಕಾಶವಾಣಿಗೆ ಪ್ರಾತಿನಿಧ್ಯತೆ, ಪ್ರಾಮುಖ್ಯತೆ ಮತ್ತು ಮಹತ್ವ ಕಡಿಮೆ ಆಗ್ತಾ ಬಂದಿದೆ. ನಾವೆಲ್ಲರೂ ಕೂಡ ಒಪ್ಕೊಳ್ಳೇಬೇಕು. ಆದರೆ ಒಂದು ಹೂವು ಸುಂದರವಾಗಿದೆ ಅಂತ ಹೇಳಿದ್ರೆ ಅದರ ಸೌಂದರ್ಯತೆಗೆ, ಅದರ ಇವತ್ತು ಹೂವನ್ನು ನೋಡಿ ನಾವು ಸುಂದರ ಪಡ್ತಾ ಇದ್ದೇವೆ, ಸಂತೋಷ ಪಡ್ತೇವೆ ಅಂತ ಹೇಳಿದ್ರೆ ಆ ಹೂವಿನ ಹಿಂದೆ ಬೇರು ಬಹಳ ಮುಖ್ಯವಾಗಿರುತ್ತೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಇವತ್ತೇನಾದರೂ ನಮ್ಮ ಕನ್ನಡ ಕಲೆ, ಸಾಹಿತ್ಯ, ಜನಪದ, ಸಂಸ್ಕೃತಿ ಇವೆಲ್ಲವೂ ಕೂಡ ಉಳಿಬೇಕಂತ ಹೇಳಿದ್ರೆ ನಮ್ಮ ಪರಂಪರೆಯನ್ನು ನಾವು ಮರೆಯಬಾರದು. ನಮ್ಮ ಪರಂಪರೆಯ ನೆಲೆಗಟ್ಟಿನಲ್ಲಿ ನಮ್ಮ ಬದುಕನ್ನು ಕಟ್ಕೊಳ್ಬೇಕು. ನಮ್ಮ ಸಂಸ್ಕೃತಿ ಪರಂಪರೆಯ ನೆಲೆಗಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಅದನ್ನು ತಿಳಿಸ್ಕೊಡ್ಬೇಕು.
ಮುಖ್ಯ ಅತಿಥಿಗಳಾದ ಕರ್ನಾಟಕ ಸಂಘದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಮಾತನಾಡಿ, ಮನೆಯಲ್ಲಿ ಪ್ರಾರಂಭವಾದ ಆಕಾಶವಾಣಿ ಇಂದು ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಆಕಾಶವಾಣಿ ಹಾಗೂ ದೂರದರ್ಶನದ ಪರಿಚಯವಿಲ್ಲದವರು ಜಗತ್ತಿನಲ್ಲಿ ಯಾರೂ ಇಲ್ಲ. ಆಕಾಶವಾಣಿ ವಿದ್ಯಾರ್ಥಿಗಳಿಗೆ ಹೆಚ್ಚು ಗಮನವನ್ನು ನೀಡಿ ಉತ್ತಮ ವೇದಿಕೆಯನ್ನ ನೀಡಿದೆ. 90 ವರ್ಷದ ನೆನಪಿನಲ್ಲಿ ಉತ್ತಮ ಕಾರ್ಯಕ್ರಮವನ್ನು ರೂಪಿಸಿದೆ ಎಂದರು.
ಪ್ರಾರಂಭದಲ್ಲಿ ನಮಗೆ ದೂರದ ಇರುವ ಕಡೆಗೆ ದೂರದಿಂದ ಮಾತುಗಳನ್ನು ಕೇಳಿಸಿಕೊಳ್ತಾ ಇದ್ದಂಥ ಸಂದರ್ಭದಲ್ಲಿ ಎಷ್ಟೊಂದು ನಾವು ಭಾವುಕರಾಗ್ತಾ ಇದ್ದು ಅನ್ನುವಂಥದ್ದು ನಿಮಗೆ ಅರ್ಥವಾಗೋದಿಲ್ಲ. ನಮ್ಮ ವಿದ್ಯಾರ್ಥಿ ಮಿತ್ರರಿಗೆ ಏನಾಗಿದೆ ಅಂದರೆ ಕೈಯಲ್ಲೇ ಮೊಬೈಲ್ ಇದೆ, ಅದು ದೂರದರ್ಶನ ಇದೆ, ದೃಶ್ಯ ಮಾಧ್ಯಮ ಇದೆ. ಈ ದೃಶ್ಯ ಮಾಧ್ಯಮ ಈ ಶ್ರವಣ ಮಾಧ್ಯಮದ ಮುಂದುವರಿಕೆ ರೂಪವಾಗಿ ಬಂದಿರತಕ್ಕಂಥದ್ದು. ಒಂದು ಕಾಲಕ್ಕೆ ಆಕಾಶವಾಣಿ ಅಂತಂದರೆ ಎಲ್ಲರೂ ಕೂಡ ಮೈ ನವಿರೇಳಿಸ್ತಾ ಇದ್ರು, ಇವತ್ತಿಗೂ ಕೂಡ ನಮ್ಮ ಮೈ ನವಿರೇಳಿಸ್ತಾ ಇದ್ರು. ಆಕಾಶವಾಣಿಯಲ್ಲಿ ದೂರದರ್ಶನದಲ್ಲಿ ಕಾರ್ಯಕ್ರಮವನ್ನು ನೀಡೋದು ಅಂತಂದರೆ ಇವತ್ತಿಗೂ ಕೂಡ ರೋಮಾಂಚನಗೊಳ್ತಕ್ಕಂಥ ಒಂದು ಸಂದರ್ಭಗಳನ್ನು ನಾವು ಕಾಣ್ತಾ ಇದ್ದೇವೆ. ಅಂಥ ಸಂದರ್ಭದಲ್ಲಿ ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತೇನೆ, ವಿಜ್ಞಾನದ ಆವಿಷ್ಕಾರ ಏನಾದರೂ ಜನಸಾಮಾನ್ಯನಿಗೂ ತಲುಪಿದೆ ಅಂತ ಹೇಳೋದಾದರೆ ಭಾಳ ಮುಖ್ಯವಾಗಿ ನಮ್ಮ ವಿದ್ಯುತ್ ಶಕ್ತಿ ಮತ್ತು ಆಕಾಶವಾಣಿ. ಈ ಆಕಾಶವಾಣಿ ಮತ್ತು ವಿದ್ಯುತ್ ಶಕ್ತಿ ಈ ವಿಜ್ಞಾನದ ಆವಿಷ್ಕಾರಗಳು ಜನಸಾಮಾನ್ಯನು ತಲುಪಿದ್ದಾವೆ ಅನ್ನೋದಕ್ಕೆ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಈ ಎರಡು ಮುಖ್ಯವಾಗಿರ್ತಕ್ಕಂಥ ಸಂಗತಿಗಳು ಅಂತ ಹೇಳಿ.
ಮೈಸೂರು ಆಕಾಶವಾಣಿ ಸಹಾಯಕ ನಿರ್ದೇಶಕ ಟಿವಿ ವಿದ್ಯಾಶಂಕರ್ ಮಾತನಾಡಿ, ಸಾಮಾಜಿಕ ಮಾಧ್ಯಮದ ನಡುವೆ ಆಕಾಶವಾಣಿ ಅಲೆ ಕಡಿಮೆಯಾಗಿದೆ. ಆದರೆ ಸಾಂಪ್ರದಾಯಿಕ ಕೇಳುಗರು ಇದ್ದಾರೆ. ಯುವಕರು, ಕಲಾವಿದರಿಗೆ ಯಾವಾಗಲೂ ಅವಕಾಶ ಇದ್ದೇ ಇರುತ್ತೆ. ಮಕ್ಕಳು ಹಾಗೂ ಪೋಷಕರು ತಮ್ಮ ಪ್ರತಿಭೆಯ ಅನಾವರಣಕ್ಕೆ ಅವಕಾಶ ಇದ್ದೇ ಇರುತ್ತೆ ಎಂದರು.
ಜಾನಪದ ಕಲಾವಿದರು ಇದ್ದಾರಲ್ಲ, ಇಲ್ಲಿ ವಿಶೇಷವಾಗಿ ನಮ್ಮ ಆಕಾಶವಾಣಿಯ ಕಲಾವಿದರ ಪಟ್ಟಿಯನ್ನು ತೆಗೆದು ನೋಡ್ತಾ ಹೋದರೆ ನಾಗಸ್ವರ ಮತ್ತು ಜಾನಪದ ಕಲಾವಿದರು ಅತಿ ಹೆಚ್ಚಿದ್ದಾರೆ ಇಲ್ಲಿ. ನಂತರ ಚಾಮರಾಜನಗರ, ಇವೆರಡೂ ಕ್ಷೇತ್ರಗಳ ಕಲಾವಿದರು ನಮಗೆ ಅಷ್ಟು ಇದ್ದಾರೆ. ಅಂದರೆ ಇದು ಹೇಳುತ್ತೆ ಎಷ್ಟು ಸಾಂಸ್ಕೃತಿಕವಾಗಿ ಇದು ಬಲಿಷ್ಠವಾಗಿದೆ ಅಂತನ್ನುವಂಥದ್ದು. ಹಾಗಾಗಿ ನಮಗೆ ಮಂಡ್ಯದಲ್ಲಿ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂದಾಗ ನಮಗೆ ಸಾಂಸ್ಕೃತಿಕವಾಗಿ ನಮಗೆ ಹೆಚ್ಚು ಅರ್ಥಪೂರ್ಣವಾಗಿಯೂ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನಮ್ಮ ವಿಚಾರ.
ಮೈಸೂರು ಆಕಾಶವಾಣಿ ಉಪನಿರ್ದೇಶಕ ಎಸ್ಎಸ್ ಉಮೇಶ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಮಂಡ್ಯ ಬಗ್ಗೆ ವಿಶೇಷವಾದ ಒಲವಿದೆ. 90ರ ಸಂದರ್ಭದಲ್ಲಿ ಆಕಾಶವಾಣಿಯಲ್ಲಿ ಬರುವ ಕಾರ್ಯಕ್ರಮವನ್ನು 6 ತಿಂಗಳುಗಳ ಕಾಲ ಕೇಳಿ ನಿಮ್ಮ ವ್ಯಕ್ತಿತ್ವ ಸುಧಾರಣೆಗೆ ಸಹಕಾರಿಯಾಗತ್ತೆ ಎಂದರು.
ಈ ಒಂದು 90ರ ಸಂದರ್ಭದಲ್ಲಿ ಇಲ್ಲಿ ಮಕ್ಕಳಿಗೆ ಪ್ರಶ್ನೆ, ನೀವು ಎಷ್ಟು ಜನ ಆಕಾಶವಾಣಿ ಕೇಳ್ತಾ ಇದ್ದೀರಾ ಕೈ ಎತ್ತಿ. ಮೈಸೂರು ಆಕಾಶವಾಣಿ ಕೇಳ್ತಾ ಇರುವಂತಹ ಮಕ್ಕಳು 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 ಸಾಕು, 8-10 ಜನ ಕೇಳಿದ್ರು ಸಾಕು. ಆ 8-10 ಜನರ ಜೊತೆಗೆ ಬೇರೆ ನಿಮ್ಮ ಸ್ನೇಹಿತರನ್ನು ಕೂಡ ಸೇರಿಸ್ಕೊಳ್ಳಿ. ನಿಮಗೆ ಒಂದು ಎಕ್ಸರ್ಸೈಸ್, ಒಂದು ಅಭ್ಯಾಸ. ಇನ್ನು 6 ತಿಂಗಳ ಕಾಲ ಮೈಸೂರು ಆಕಾಶವಾಣಿ ಕಾರ್ಯಕ್ರಮವನ್ನ ತಪ್ಪದೇ ಕೇಳಿ. ನಿಮ್ಮ ವ್ಯಕ್ತಿತ್ವ 6 ತಿಂಗಳ ನಂತರ ಹೇಗಿರತ್ತೆ ಅನ್ನೋದನ್ನ ನಿಮಗೆ ಗೊತ್ತಾಗುತ್ತೆ. ಬರೇ ಕಾರ್ಯಕ್ರಮಗಳ ಮುಖಾಂತರ ವಿಜ್ಞಾನ ಇರಬಹುದು, ಸಮಾಜ ಇರಬಹುದು, ಅಥವಾ ನಿಮಗೆ ನಾವು ಪಾಠಗಳನ್ನು ಕೂಡ ರೇಡಿಯೋ ಮೂಲಕ ಮಾಡ್ತೀವಿ, ಅದು ಇರಬಹುದು, ಅಥವಾ ಇನ್ನಿತರ ಮಾಹಿತಿಗಳಿರ್ಬೋದು, ಅದಕ್ಕಿಂತ ಹೆಚ್ಚಾಗಿ ಸುದ್ದಿ ಇರಬಹುದು. ನಿಮಗೆ ಎಲ್ಲವನ್ನೂ ಕೂಡ ಒಂದು ಚಿಕ್ಕ ಪೆಟ್ಟಿಗೆ ಕೊಡುತ್ತೆ.
ನೀವು ಎಲ್ಲಿ ಹೋದರೂ ಕೂಡ ಅಲ್ಲಿ ಕೇಳ್ತಾ ಇರಬಹುದು. ಜೊತೆಗೆ ನಿಮ್ಮ ಕಿವಿ ಬಹಳ ಶಾರ್ಪ್ ಆಗತ್ತೆ. ಕಿವಿಯ ಮೇಲೆ ಬೀರುವಂತಹ ಪ್ರತಿಯೊಂದು ಪದಗಳು, ಅಕ್ಷರಗಳು ಕೂಡ ನೀವು ಗಮನಿಸ್ತಾ ಹೋದ ಹಾಗೆ ನಿಮ್ಮ ಬರವಣಿಗೆ ಬಹಳ ಚೆನ್ನಾಗಾಗತ್ತೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ವ್ಯಕ್ತಿತ್ವ ಚೆನ್ನಾಗಿ ರೂಪುಗೊಳ್ಳುತ್ತೆ. ಎಷ್ಟೊಂದು ಐದಾರು ಜನ ಆದರೂ ಎಕ್ಸಸೈಸ್ ಮಾಡ್ತೀರಾ? Yes sir, oh very good. ಮಾಡಿ ಕೇಳಿ. ನಿಮಗೆ ಎಷ್ಟು ಸಮಯ ಸಿಗತ್ತೋ, ದಿನಕ್ಕೆ ಅರ್ಧ ಗಂಟೆ ಸಿಕ್ಕರೆ ಅರ್ಧ ಗಂಟೆನೇ ಕೇಳಿ, 1 ಗಂಟೆ ಸಿಕ್ಕರೆ 1 ಗಂಟೆ ಕೇಳಿ, ಎಲ್ಲ ಥರ ಕಾರ್ಯಕ್ರಮಗಳು ಕೇಳಿ. ಆಮೇಲೆ ನಿಮಗೆ ಗೊತ್ತಾಗುತ್ತೆ ನನಗೆ ಯಾವ ಕಾರ್ಯಕ್ರಮ ಬೇಕು, ಯಾವುದು ಬೇಡ ಅಂತ. ಒಂದು ವಾರ ಕೇಳಿ, ಆಮೇಲೆ ನೀವು ಫಿಲ್ಟರ್ ಮಾಡ್ಕೋತೀರಾ, ನನಗಿದು ಬೇಕು, ನನಗಿದು ಬೇಡ ಅಂತ.
ಕಾರ್ಯಕ್ರಮದಲ್ಲಿ ಮೈಸೂರು ಆಕಾಶವಾಣಿ ಸಹಾಯಕ ನಿರ್ದೇಶಕ ಅಬ್ದುಲ್ ರಶೀದ್, ಉಪನಿರ್ದೇಶಕರಾದ ಉಮೇಶ್, ತಾಂತ್ರಿಕ ಸಹಾಯಕ ನಂದನ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕ ನಂದೀಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.